ನನಗೆ ನನ್ನ ಲೈಫಲ್ಲಿ ಯಾವತ್ತೂ ಫಸ್ಟ್ ಪ್ರೈಸ್ ಅಂತ ತೊಗೊಂಡೇ ಇಲ್ಲ. ಅದಕ್ಕೆ ನಾನು ಅಮ್ಮನ ಹತ್ರ ಹೊಡ್ಸ್ಕೊಂಡಿದ್ದೀನಿ. ಒಂದು ನಾನು ಸ್ಪೋರ್ಟ್ಸಲ್ಲಿ ಎಂಥದ್ದು ಇರಲಿಲ್ಲ. ಬರೀ ಈ ಲೆಮನ್ ಇನ್ the spoon ಮಾಡ್ತೀವಿ ಗೊತ್ತಾ, ಅದರಲ್ಲೂ ಸೆಕೆಂಡು, ಥರ್ಡು ಯಾವುದೇ ಬಂದರು, ಈಗ ಕ್ಲಾಸಲ್ಲಿ ರ್ಯಾಂಕಿಂಗ್ಸ್ ಬಂದರು ಎರಡು ಮೂರೇನೆ, ಮೊದಲನೇದು ಯಾವತ್ತೂ ನಂಗೆ ಸಿಕ್ಕೇ ಇಲ್ಲ. ಬಟ್ ನನಗೆ ಅದು ಏನು ಮೊದಲನೇದು ಬೇಕು ಅನ್ನೋದು ನಂಗೆ ಏನಿರಲಿಲ್ಲ. ಆ್ಯಂಡ್ ಸೀರಿಯಲ್ಸ್ ಮಾಡುವಾಗಲೂ ನನಗೆ I think ಒಂದೇ ಸಲ ನನಗೆ ಅವಾರ್ಡ್ ಬಂದಿದ್ದು ಅನುಬಂಧ ಅವಾರ್ಡ್ಸ್. ಅದು ಅನುಪಮಂಗೆ ಬರಲಿಲ್ಲ, ಕ್ಯಾರೆಕ್ಟರಿಗೆ ಬಂತು. So definitely it is not for me. ನನಗೆಲ್ಲೂ ಇಷ್ಟು ವರ್ಷಗಳ ಅವಾರ್ಡ್ ಬಂದಿಲ್ಲ. ಆ್ಯಂಡ್ ಆ ಕರಾಳ ರಾತ್ರಿಗೆ ಸೈಮಾಲಿ ಬೆಸ್ಟ್ ಡೆಬ್ಯೂಟೆಂಟ್ ಬಂತು, ಅತ್ಯುತ್ತಮ ನಟಿ ಅಲ್ಲ. ಬಟ್ ಆ ವರ್ಷದಲ್ಲಿ ಆ ಒಂದು ಅವಾರ್ಡ್ ಬಂದಿದ್ದು ಬಿಟ್ಟರೆ, 2018ರಲ್ಲಿ ನಾನು ಆ ಕರಾಳ ರಾತ್ರಿಗೆ ಸ್ಟೇಟ್ ಅವಾರ್ಡಲ್ಲಿ ನಾಮಿನೇಟ್ ಆಗಿದ್ದೆ. ಬಟ್ ಅದು ಮಿಸ್ ಆಯಿತು ನನಗೆ. ಮಿಸ್ ಆಗಿದ್ದ ದಿನ ನಂಗೆ ಫೋನ್ ಬಂದಾಗ ಸ್ವಲ್ಪ ಬೇಜಾರಾಯ್ತು, ಅಯ್ಯಯ್ಯೋ, ಈ ಫಿಲಮ್ಗೆ ನಂಗೆ ಈ ಕ್ಯಾರೆಕ್ಟರಿಗೆ ಬರಲಿಲ್ವಲ್ಲ ಅಂತ ಬೇಜಾರಾಗಿತ್ತು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.